ಗಂಗಾವತಿಯ ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಕಂಗ್ರಾಜುಲೇಷನ್ ಬ್ರದರ್ ಚಿತ್ರದ ಟ್ರೈಲರ್ ಉದ್ಘಾಟನೆ ಕಾರ್ಯಕ್ರಮ ಜರುಗಿತು. ಯುವ ನಟರು ಚಿತ್ರ ನಿರ್ಮಾಣ ಮಾಡಿದ್ದು, ಈ ಚಿತ್ರವನ್ನು ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯಾಧ್ಯಕ್ಷರಾಗಿರುವ ಪ್ರಶಾಂತ್ ಕಲ್ಲೂರ್ ಅವರು ಚಿತ್ರದ ನಿರ್ಮಾಪಕರಾಗಿದ್ದಾರೆ. ಕಂಗ್ರಾಜುಲೇಷನ್ ಬ್ರದರ್ ಚಿತ್ರದ ಟ್ರೈಲರ್ ಅನ್ನು ರೈತ ಮುಖಂಡರಾದ ತಿಪ್ಪೇರುದ್ರಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಎಚ್ಎಂ ಸಿದ್ದರಾಮಯ್ಯ ಸ್ವಾಮಿ, ಸಂಗಯ್ಯ ಸ್ವಾಮಿ, ವಿರೂಪಾಕ್ಷಯ್ಯ ಸ್ವಾಮಿ, ಶರಣಯ್ಯ ಸ್ವಾಮಿ ಉಡಮಕಲ್, ಬಸಲಿಂಗಯ್ಯ ಸ್ವಾಮಿರವರು ಚಿತ್ರದ ಟ್ರೈಲರ್ ಅನ್ನು ಬಿಡುಗಡೆ ಮಾಡಿದರು.
ಇನ್ನೊಂದ್ಸರಿ ಜೋರಾಗಿ. ಹೌದಾ? ಓಕೆ, ಎಲ್ಲರೂ ಹೇಳಿ ಕಂಗ್ರಾಚುಲೇಷನ್. ನಿಂತಿರೋಂಥ ಎಲ್ಲ ಕಂಗ್ರಾಚುಲೇಷನ್ ಬ್ರದರ್. ಇದೇ ನವೆಂಬರ್ 21.
ನನ್ನ ಬದುಕು ಈ ರೀತಿ ಆಗುತ್ತೆ ಅಂತ ನಾನು ಯೋಚನೆ ಮಾಡೇ ಇರಲಿಲ್ಲ. ಎಲ್ಲವೂ ಚೆನ್ನಾಗಿಯೇ ಇತ್ತು. ಒಳ್ಳೆ ಫ್ರೆಂಡ್ಸು, ಒಬ್ಳು ಮುದ್ದಾದ ಗರ್ಲ್ ಫ್ರೆಂಡ್. ಆದ್ರೆ ಈ ದೆವ್ವ ಎಲ್ಲವನ್ನೂ ಕೆಡಿಸಿಬಿಡ್ತು. ಸಾರಿ.
ಸಾರಿ ನಿನ್ ಇಟ್ಕೋ. ನಾನ್ ಹೇಳ್ದೆ ಅಲ್ವಾ ಅದ್ ಸಡೆ ಪೀಸ್ ಅಂತ? ಬ್ರೇಕಪ್ ಮಾಡ್ಕೊಳ್ಳಿ ಅವನ್ ಜೊತೆ.
ಸಿರಿ.
ಸಾರಿ, ಬ್ರೇಕಪ್.
ಈಗ ಹರಡ್ತಿರೋ ಈ ಪ್ರೀತಿನ ನನ್ನ ಹೃದಯದಿಂದ ಕತ್ತರಿಸಿ ತೆಗಿಬೇಕಾಗಿದೆ. ಪ್ರೀತಿ ನನ್ನ ಬದುಕನ್ನೇ ಸರ್ವನಾಶ ಮಾಡ್ಬಿಡ್ತು. ಪ್ರೀತಿ, ಲವ್ವು, ಇಷ್ಕು, ಕಾದಲ್, ಪ್ರೇಮ ನಿಮ್ಮ ಬದುಕನ್ನು ನಾಶ ಮಾಡುತ್ತವೆ. ಪ್ರೀತಿ ಮಾಡದಿರಿ, ಮಾಡಲು ಬಿಡದಿರಿ. ಹೆಣ್ಣು ಆರೋಗ್ಯಕ್ಕೆ ಹಾನಿಕಾರಕ. ಪ್ರೀತಿ ಪ್ರೇಮ ಹಿಂದೆ ಬಿಟ್ಟು ಬಿಡಿ. ಸಹಾಯಕ್ಕಾಗಿ 8792451954ಕ್ಕೆ ಕರೆ ಮಾಡಿ. ಕರೆನ್ಸಿ ಇಲ್ಲದಿದ್ದಲ್ಲಿ ಇದೇ ನಂಬರ್ಗೆ ಮಿಸ್ ಕಾಲ್ ಕೊಡಿ.
ಫಜೀತಿ, ಫಜೀತಿ, ಫಜೀತಿ. ಈ ಪ್ರೀತಿಯ ಸೃಷ್ಟಿಕರ್ತನು ಯಾರು ಎಂಬುದು ತಿಳಿಯದು. ಈ ಪ್ರೀತಿಯ ನಿಯಮ ಲಿಪಿಯನ್ನು ಹುಡುಕಿ ಹೋದರೂ ದೊರಕದು. ಈ ಪ್ರೀತಿ ಮೊಳಕೆ ಹೊಡೆಯುವ ಕಾಲವನ್ನು ಎಚ್ಚರಿಸದು. ಈ ಪ್ರೀತಿಗೆ ನೋವು ನೆರಳಂತೆ ಬೆನ್ನ ಹಿಂದೆ ಬರುವುದು. ಇಂಥ ಪ್ರೀತಿಗಾಗಿ ಕಾಯುತ್ತಿದ್ದೆ ಯುಗಗಳೇ, ಅಂಥ ಪ್ರೀತಿ ನನ್ನೊಳಗು ಮೂಡಿದೆ. ನನ್ನ ಪ್ರೀತಿ ಕೂಡ ನೋವಿನಿಂದ ಕೂಗಿದೆ. ಹಂತ ಹಂತವಾಗಿ ಮನವ.
ಕೊಂದಿದೆ. ಪ್ರೀತಿ ಪಜೀತಿ, ಪ್ರೀತಿ ಪಜೀತಿ, ಪ್ರೀತಿ ಪಜೀತಿ, ಪ್ರೀತಿ ನನ್ನ ಹೊಸ ಪಜೀತಿ. ಪ್ರೀತಿ ಪಜೀತಿ, ಪ್ರೀತಿ ಪಜೀತಿ, ಪ್ರೀತಿ ಪಜೀತಿ, ಪ್ರೀತಿ ನನ್ನ ಹೊಸ ಪಜೀತಿ. ಕಡಲೋ ಕಣ್ಕಡಲೋ ನಾ ಬರೆದು ಹರಿದು ಇಲ್ಲಿ ಗೀಚಿರಲು ನಿನ್ನ ಕಣ್ಗಳಿಗೆ.
ಈ ವೇಳೆ ಗಣ್ಯರು ಮಾತನಾಡಿ, ಚಿತ್ರವು ಹೊಸಬರ ತಂಡದಿಂದ ಕೂಡಿದ್ದು, ಪ್ರೀತಿ, ಸ್ನೇಹ, ಬಾಂಧವ್ಯ ಮೌಲ್ಯಗಳನ್ನು ಹೊಂದಿದ್ದು, ನವೆಂಬರ್ 21ರಂದು ಚಿತ್ರ ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ. ಎಲ್ಲರೂ ಕುಟುಂಬ ಸಮೇತ ಆಗಮಿಸಿ ಚಿತ್ರವನ್ನು ನೋಡಿ ಪ್ರೋತ್ಸಾಹಿಸುವಂತೆ ಮನವಿ ಮಾಡಿದರು.
ಕಲಾ ಪ್ರೇಕ್ಷಕರಲ್ಲಿ, ಕಲಾ ಬಂಧುಗಳಲ್ಲಿ, ಗಂಗಾವತಿಯ ಸಮಸ್ತ ನಾಗರಿಕರಲ್ಲಿ ಪ್ರಸ್ತುತಪಡಿಸುವುದೇನೆಂದರೆ, ಬೆಂಗಳೂರಿನ ಪ್ರಶಾಂತ್ ಕಲ್ಲೂರು, ನಮ್ಮ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಪ್ರಶಾಂತ್ ಕಲ್ಲೂರು ಅವರು ಈ ಚಿತ್ರದ ನಿರ್ಮಾಪಕರಾಗಿ ಕೆಲಸವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಪ್ರತಾಪ್ ಕುಮಾರ್ ಅನ್ನೋರು ಈ ಚಿತ್ರದ ನಿರ್ದೇಶಕರಾಗಿ ಕೆಲಸವನ್ನ ಮಾಡಿದ್ದಾರೆ. ಕಂಗ್ರಾಚುಲೇಷನ್ ಬ್ರದರ್ ಅಂತಕ್ಕಂತ ಒಂದು ಈ ವಿನೂತನವಾಗಿರ್ತಕ್ಕಂಥ ಚಿತ್ರತಂಡಕ್ಕೆ ರಕ್ಷಿತ್ ನಾಗ್ ಅಂತಕ್ಕಂಥ ನಾಯಕ ನಟನಾಗಿ ನಟಿಸಿದ್ದಾರೆ ಮತ್ತು ಅನುಷಾ ಮತ್ತು ಸಂಜನಾ ಅಂತಕ್ಕಂಥ ಇಬ್ಬರು ನಟಿಯರು ನಾಯಕ ನಟಿಯರಾಗಿ ಕೆಲಸವನ್ನ ಮಾಡಿದ್ದಾರೆ. ಈ ಒಂದು ಚಿತ್ರತಂಡ ನಿರ್ದೇಶಕರು, ನಿರ್ಮಾಪಕರು, ಮ್ಯೂಸಿಕ್ ಡೈರೆಕ್ಟರು, ಸಾಂಗ್ ಎಡಿಟರು ಎಲ್ಲರೂ ಸೇರಿ ಇದು ವಿನೂತನವಾಗಿರ್ತಕ್ಕಂಥ ಕಂಗ್ರಾಚುಲೇಷನ್ ಬ್ರದರ್ ಅಂತಕ್ಕಂಥ ಚಿತ್ರವನ್ನ 21ನೇ ತಾರೀಕು ನವೆಂಬರ್ ಬಿಡುಗಡೆ ಆಗ್ತಾ ಇದೆ. ಬಿಡುಗಡೆ ಅಂಗವಾಗಿ ವಿಶೇಷವಾಗಿ ಇದೇ ಜಾಗದಲ್ಲಿ ಸತ್ಯಂ ಅಂತಕ್ಕಂಥ ಫಿಲ್ಮಿನ ಸಾಂಗ್ಗಳನ್ನು ನಾವಿಲ್ಲಿ ಲಾಂಚ್ ಮಾಡಿದ್ದೀವಿ. ಕಲಾ ಪ್ರೇಕ್ಷಕರ, ಕಲಾಭಿಮಾನಿಗಳ ಬೀಡಾಗಿರ್ತಕ್ಕಂಥ ಗಂಗಾವತಿ ನಗರದಲ್ಲಿ ಬ್ರದರ್ ಅಂತಕ್ಕಂಥ ಚಿತ್ರದ ಟ್ರೈಲರ್ ಅನ್ನ ಲೋಕಾರ್ಪಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇಲ್ಲಿ ಏನು ನಾಯಕ ನಟನಾಗಿರ್ತಕ್ಕಂಥವ್ರು ನಮ್ಮ ರಕ್ಷಿತ್ ನಾಗ ಮತ್ತು ನಮ್ಮ ಅನುಷಾ ಸಂಜಯ್ ಅವರು ಇಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಹೀರೋ ಮತ್ತು ಹೀರೋಯಿನ್ ಕೂಡ ಇಲ್ಲಿ ಬಂದಿದ್ದಾರೆ. ಈ ಚಿತ್ರ ಬಿಡುಗಡೆ ಆದ್ಮೇಲೆ ಮತ್ತು ಈ ಟ್ರೈಲರ್ ಅನ್ನ ಒಂದು 20 ನಿಮಿಷ ಆ ಚಿತ್ರದಲ್ಲಿ ಯಾವ ತರ ಹಾಡುಗಳಿದ್ದಾವೆ, ಯಾವ ತರ ಚಿತ್ರ ಇದೆ ಅನ್ನತಕ್ಕಂಥ ವಿಷಯವನ್ನ ಈಗ ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಒಂದು 20 ನಿಮಿಷ ತಮಗೆ ಟ್ರೈಲರ್ ಅನ್ನು ತೋರಿಸ್ತಾ ಇದ್ದಾರೆ. ಈ ಟ್ರೈಲರ್ ಅನ್ನ ನಾವು ಗಂಗಾವತಿಯ ಜನತೆಗೆ ಸಂತೋಷವಾಗಿ ಟ್ರೈಲರ್ ಅನ್ನ ಲೋಕಾರ್ಪಣೆ ಮಾಡ್ತಿದ್ದೇವೆ, ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳುವುದರ ಮುಖಾಂತರ ಏನು ಚನ್ನಬಸವ ಸ್ವಾಮಿ ನಾಡಿನ ಈ ಒಂದು ಗಂಗಾವತಿಯ ನಗರ ಕೇಂದ್ರವಾಗಿರ್ತಕ್ಕಂಥ ಬಸ್ ನಿಲ್ದಾಣದ ಈ ಒಂದು ಬಸವೇಶ್ವರನ ಸಮ್ಮುಖದಲ್ಲಿ ಏನು ಚಿತ್ರ ಏನು ಕಂಗ್ರಾಚುಲೇಷನ್ ಬ್ರದರ್ ಅಂತಕ್ಕಂಥ ಚಿತ್ರದ ಟ್ರೈಲರ್ ಅನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಈ ಲಾಂಚಿನಲ್ಲಿ ಭಾಗವಹಿಸಿರ್ತಕ್ಕಂಥ ನಿಮ್ಮೆಲ್ಲ ಕಲಾಭಿಮಾನಿಗಳು ಆಯಾವ ಚಿತ್ರತಂಡ ನಿರ್ಮಿಸಿರ್ತಕ್ಕಂಥ ಚಿತ್ರವನ್ನ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ ಅವರಿಗೆ ಪ್ರೋತ್ಸಾಹವನ್ನು ಕೊಡಬೇಕು. ಯುವ ನಟ ನಟಿಯರು, ಯುವಕರು ಮತ್ತು ಕಲಾ ತಂಡದವರು, ಟೆಕ್ನಿಷಿಯನ್ಗಳು ಇಲ್ಲಿ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಒಳ್ಳೆ ಚಿತ್ರವನ್ನ, ಆ ಚಿತ್ರದ ಹೆಸರು ಕಂಗ್ರಾಚುಲೇಷನ್ ಬ್ರದರ್ ಅಂತಕ್ಕಂಥ ಚಿತ್ರದ ಹೆಸರನ್ನು ಕೇಳಿದಾಗ ಅದು ಯಾವ ತರ ನಿಮ್ಮ ಕಾಲೇಜು ಜೀವನದಲ್ಲಿ ನಿಮ್ಮ ಯೌವನದ ಸುಳಿಯಲ್ಲಿ ಏನೇನು ನಡೀತಾ ಇದೆ ಅಂತಕ್ಕಂಥ ಒಂದು ಸಾರಾಂಶದೊಂದಿಗೆ ಕಂಗ್ರಾಚುಲೇಷನ್ ಬ್ರದರ್ ಅಂತ ಹೇಳಿ ಯುವಕರಿಗಾಗಿ, ಯುವತಿಯರಿಗಾಗಿ ಈ ಒಂದು ಕಲಾ ಕೊಡುಗೆಯನ್ನ, ಕಲಾ ಕುಸುಮವನ್ನ, ಈ ಒಂದು ಚಿತ್ರವನ್ನ ಅರ್ಪಣೆ ಮಾಡಿದ್ದಾರೆ ಬಂಧುಗಳೇ. ಆ ಕಾರಣ ಗಂಗಾವತಿ ನಗರದ ಸಮಸ್ತ ಜನತೆ ಆ ಚಿತ್ರವನ್ನ ನೋಡಿ ಪ್ರೋತ್ಸಾಹಿಸಿ, ಕಲೆಯೇ ಒಂದು ಸಂಸ್ಕೃತಿಯ ಜೀವಾಳ, ಕಲೆಯೇ ಒಂದು ಕೈವಲ್ಯ ಸಾಧನೆ, ಕಲೆ ಅಂತಕ್ಕಂಥ ಬೆಲೆ ಕಟ್ಟತಕ್ಕಂಥದ್ದಲ್ಲ, ಅದು ಅಮೋಘವಾಗಿರ್ತಕ್ಕಂಥದ್ದು ಕಲೆ ಅನ್ನೋದು. ಅಂತಹ ಕಲೆಯನ್ನ ಚಿತ್ರ ಪ್ರದರ್ಶನ ಮಾಡಿ ತಮ್ಮ ಜೀವನವನ್ನ ಮುಡುಪಾಗಿಟ್ಟು ಈ ಜೀವನವನ್ನ ಆ ಏನ್ ಚಿತ್ರವನ್ನ ಮಾಡಿದರೆ ಆ ಚಿತ್ರ ತಂಡದ ಒಂದು ಆ ಶ್ರಮಕ್ಕೆ ತಕ್ಕ ಫಲ ಸಿಗಬೇಕಾದ್ರೆ ಆ ಅಭಿಮಾನಿಗಳು, ಪ್ರೋತ್ಸಾಹಕರು, ಸಿನಿಮಾ ಅಭಿಮಾನಿಗಳು, ಕಲಾಭಿಮಾನಿಗಳು ಆ ಚಿತ್ರವನ್ನ ಚಿತ್ರರಂಗದಲ್ಲಿ ನೋಡಿದ್ರೆ ಮಾತ್ರ ನಮಗೆ ಅವರಿಗೆ ಪ್ರೋತ್ಸಾಹ ಕೊಟ್ಟಂತ.
ಅನ್ನೋದನ್ನ ನಮ್ಮ ಪ್ರಶಾಂತ್ ಕಲ್ಲೂರು ಅವರು ಈಗಾಗಲೇ ತಮ್ಮ ತಂಡದ ಜೊತೆಗೆ ನಿರ್ಮಾಣ ಮಾಡಿಕೊಂಡು ಇದೇ ನವೆಂಬರ್ 21ರಂದು ಇಲ್ಲಿ ಅದನ್ನ ಅದ್ಭುತವಾಗಿ ಇವತ್ತು ಈ ರಾಜ್ಯದಲ್ಲಿ ಬಿಡುಗಡೆಯನ್ನು ಮಾಡ್ತಾ ಇದ್ದಾರೆ. ಅದರ ಪೂರ್ವಭಾವವಾಗಿ ಟ್ರೈಲರ್ ಅನ್ನತಕ್ಕಂಥದ್ದನ್ನ ಪ್ರದರ್ಶಿಸಲಿಕ್ಕೆ ಬಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಪ್ರೇಕ್ಷಕರೇ ಮತ್ತು ನನ್ನ ಆತ್ಮೀಯ ಯುವಕ ಮಿತ್ರರೇ ಮತ್ತು ಕಲಾ ತಂಡಕ್ಕೆ ಯಾವಾಗಲೂ ಯಶಸ್ವಿ ಮಾಡಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರ್ತಾ, ಬಂಧುಗಳೇ, ಒಂದ್ ಮಾತನ್ನ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಗಂಗಾವತಿ ನಗರದಲ್ಲಿ ಯಾವುದೇ ಕಲೆ ಸಾಹಿತ್ಯ ನಡೆದರೆ ಶತಮಾನೋತ್ಸವನ ಆಚರಿಸುವ ರೀತಿಯಲ್ಲಿ ಇಲ್ಲಿ 100 ದಿನಗಳವರೆಗೂ ಕೂಡ ಈ ಚಿತ್ರ ನಡಿಬೇಕು ಅಂತಕ್ಕಂಥದ್ದು ನಾನು ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಇವತ್ತಿರ್ತಕ್ಕಂಥ ಯುವಕ ಯುವತಿಯರಿಗೂ ಕೂಡ ಬಹಳ ಅತ್ಯವಶ್ಯಕವಾಗಿರ್ತಕ್ಕಂಥ ಚಿತ್ರ ಅಂತ ಹೇಳಿದ್ರೆ ಕಾಂಗ್ರೆಸ್ ಅಂತ ಅನ್ನೋದನ್ನ ತಾವು ಮರೆಯದಲ್ಲಿ ಇದಕ್ಕೆ ಏನು ಶ್ರಮ ಪಟ್ಟಿರ್ತಕ್ಕಂಥ ನಮ್ಮ ಕಲ್ಲೂರು ತಂಡ ಮತ್ತು ಎಲ್ಲ ನಟ ನಟಿಯರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಶುಭವನ್ನ ಕೋರಿ ಯಶಸ್ವಾಗಲಿ ಅಂತೇಳಿ ನಾನು ಶುಭ ಕೋರಿ ನನ್ನ ಆತ್ಮ.
ಆಯ್ಕೆಯಾದಂತ ಸಹೋದರ ಶರಣಯ್ಯ ಸ್ವಾಮಿ ಮತ್ತು ವಸಂತ್ ಅವರು, ಮತ್ತೋರ್ವ ನಮ್ಮ ಗಂಗಾಮತ ಸಮಾಜದ ಅಧ್ಯಕ್ಷರು, ಪತ್ರಕರ್ತರು ಕೂಡ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಈ ವೇದಿಕೆಗೆ ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರುವುದರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ತಾವು ಒಂದು ಸನ್ಮಾನವನ್ನು ಸ್ವೀಕರಿಸಬೇಕು. ಮತ್ತು ಈ ಕಾರ್ಯಕ್ರಮದ ನಮ್ಮ ಕೊಪ್ಪಳ ಜಿಲ್ಲೆಯ ವೀರಶೈವ ಲಿಂಗಾಯತ್ ಮಹಾವೇದಿಕೆ ಪರವಾಗಿ ಪ್ರಶಾಂತ್ ಕಲ್ಲೂರ್ ಅವರಿಗೆ ನಮ್ಮ ಸಂಶಿ ಮಠರು ಮತ್ತು ಜಿಲ್ಲಾ ಕಾರ್ಯದರ್ಶಿಗಳಾದಂತಹ ಹಿರೇಮಠ ಅವರು, ಮಲ್ಲಯ್ಯ ಅವರು, ವಿಪಕ್ಷಯ್ಯವರು ಕೂಡ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ.
ಪಜೀತಿ ಪಜೀತಿ ಪಜೀತಿ. ಈ ಪ್ರೀತಿಯ ಸೃಷ್ಟಿಕರ್ತನು ಯಾರು ಎಂಬುದು ತಿಳಿಯದು. ಈ ಪ್ರೀತಿಯ ನಿಯಮ ಲಿಪಿಯನ್ನು ಹುಡುಕಿ ಹೋದರೂ ದೊರಕದು. ಈ ಪ್ರೀತಿ ಮೊಳಕೆ ಹೊಡೆಯುವ ಕಾಲವನ್ನು ಎಚ್ಚರಿಸದು. ಈ ಪ್ರೀತಿಗೆ ನೋವು ನೆರಳಂತ ಬೆನ್ನ ಹಿಂದೆ ಬರುವುದು. ಇಂಥ ಪ್ರೀತಿಗಾಗಿ ಕಾಯುತ್ತಿದ್ದೆ ಯುಗಗಳೇ, ಅಂಥ ಪ್ರೀತಿ ನನ್ನೊಳಗು ಮೂಡಿದೆ. ನನ್ನ ಪ್ರೀತಿ ಕೂಡ ನೋವಿನಿಂದ ಕೂಗಿದೆ, ಹಂತ ಹಂತವಾಗಿ ಮನವ ಕೊಂದಿದೆ. ಪ್ರೀತಿ ಪಜೀತಿ ಪ್ರೀತಿ ಪಜೀ.
ನಂತರ ಚಿತ್ರದ ಹೀರೋ ರಕ್ಷತ್ ನಾಗ್, ಹೀರೋಯಿನ್ ಸಂಜನಾ ದಾಸ್ ಮತ್ತು ಅನುಷ್ಕಾ ಅವರು ಮಾತನಾಡಿ, ಚಿತ್ರವನ್ನು ಪ್ರತಿಯೊಬ್ಬರೂ ಕುಟುಂಬ ಸಮೇತವಾಗಿ ಬಂದು ನೋಡಿ ನಮ್ಮನ್ನು ಆಶೀರ್ವದಿಸಿ ಚಿತ್ರವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ಸೀರಿಯಲ್ಸ್ ಅಲ್ಲಿ ಎಲ್ಲರೂ ಈಗ ಕಂಗ್ರ್ಯಾಚುಲೇಷನ್ ಬ್ರದರ್ ಸಿನಿಮಾ ಅಂತ ನವೆಂಬರ್ 21ಕ್ಕೆ ರಿಲೀಸ್ ಆಗ್ತಿದೆ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಟೀಮ್ ಮೇಲೆ ಇರಬೇಕು. ಸೊ ಹಾಗಾಗಿ ಗಂಗಾವತಿಗೆ ಬಂದಿರೋದು. ಸೊ ದಯವಿಟ್ಟು ನಮ್ಮ ಟೀಮ್ನ ನಮ್ಮನ್ನ ಯಾವಾಗಲೂ ಅಂದ್ರೆ ಆಶೀರ್ವಾದ ಮಾಡಿ ಈ ಸಿನಿಮಾನ ಸಕ್ಸಸ್ ಮಾಡ್ಕೊಡಿ.
ಇದು ನನ್ನ ಮೊದಲನೇ ಮೂವಿ ಅಂಡ್ ನಿಮ್ ಸಪೋರ್ಟ್ ಬೇಕು ಅಂತ ನಿಮ್ ಊರಿಗೆ ಬಂದಿದೀವಿ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಲ್ವಾ?
ಒಂದ್ ಜೋರಾಗಿ, ಸೌಂಡೇ ಇಲ್ಲ. Thank you, thank you so much.
ಹೇಗಿದ್ದೀರಾ? ನನ್ನ ಹೆಸರು ಸಂಜನಾ ದಾಸ್ ಅಂತ. ಇದಕ್ ಮುಂಚೆ KTM ಮತ್ತೆ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಅಂತ ಸಿನಿಮಾ ಮಾಡಿದ್ದೆ. ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಬಂದು ನನ್ನ ಮೂರನೇ ಕಮರ್ಷಿಯಲ್ ಫಿಲ್ಮ್ ರಿಲೀಸ್ ಅಂತ ಹೇಳ್ಬೋದು. ಫಸ್ಟ್ ಟೈಮ್ ನಿಮ್ ಊರಿಗೆ ಬರ್ತಿರೋದು ಪ್ರಮೋಷನ್ಸ್ ಮಾಡಕ್ಕೆ. ಅಂಡ್ ನಿಮ್ ಊರು ತುಂಬಾನೇ ಚೆನ್ನಾಗಿದೆ, ತುಂಬಾ ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿದೆ. Thank you so much. And I think ಹಾಡ್ ಪ್ಲೇ ಮಾಡಿದೀರಾ ಸರ್? ಪ್ಲೇ ಮಾಡಿದೀರಾ? ಹಾಡ್ ಇಷ್ಟ ಆಯ್ತಾ ನಿಮ್ಗೆ? ಸಾಂಗ್ ಇಷ್ಟ ಆಯ್ತಾ? ನನ್ ಜೊತೆ ಒಂದ್ಸತಿ ಹಾಡ್ತೀರಾ? ಲಿರಿಕ್ಸ್ ಗೊತ್ತಲ್ವಾ ನಿಮ್ಗೆ? ತುಂಬಾ ತುಂಬಾ ಸಿಂಪಲ್ ಆಗಿದೆ. ಪ್ರೀತಿ ಫಜೀತಿ ಅಷ್ಟೇ. ನಾನ್ ಪ್ರೀತಿ ಹೇಳ್ತೀನಿ, ನೀವ್ ಫಜೀತಿ ಹೇಳಿ, ಓಕೆನಾ? ಪ್ರೀತಿ. ಏ ಸರ್, ನೀವೆಲ್ರೂ ಹೇಳ್ಬೇಕು, ಬರೀ ಅವ್ರು ಮಾತ್ರ. ಪ್ರೀತಿ, ಪ್ರೀತಿ, ಪ್ರೀತಿ ನನ್ನ ಹೊಸ
ಫಜೀತಿ. ಫಜೀತಿ.
Thank you so much. Thank support ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. Thank you so much, thank you.
ದಯವಿಟ್ಟು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. ಸಿನಿಮಾದು ಎಲ್ಲಾ ಕಂಟೆಂಟ್, ಸಾಂಗ್ಸ್ ಮತ್ತೆ ಟ್ರೇಲರ್, ಟೀಸರ್ ಎಲ್ಲ ಯೂಟ್ಯೂಬ್ ಅಲ್ಲಿ ಇದೆ. ನಿಮ್ಗೆ ಇಷ್ಟ ಆದ್ರೆ ನೋಡಿ. ಯಾಕಂದ್ರೆ ಹೊಸಬರು, ಹೊಸ ತಂಡ, ನಿಮ್ಮಂತ ಕಾಲೇಜ್ ಸ್ಟೂಡೆಂಟ್ಸ್ ಮತ್ತೆ ಎಲ್ಲ ನೀವು ಸಿನಿಮಾ ಪ್ರೇಮಿಗಳು ಹೋಗಿ ನೋಡಿದ್ರೆ ನಿಜವಾಗ ನಮ್ಗೊಂದಷ್ಟು ಪ್ರಚಾರ ಸಿಗುತ್ತೆ. ಸೊ ನೆಕ್ಸ್ಟ್ ನಾವು ಮುಂದೆ ಸಿನಿಮಾಗಳನ್ನು ಮಾಡಬಹುದು. ಸಿನಿಮಾ ತುಂಬಾ ಚೆನ್ನಾಗಿದೆ. ಯೂತ್ ಲವ್ ಸ್ಟೋರಿ, ಕಾಲೇಜ್, ನೀವು ಕಾಲೇಜ್ ದಿನಗಳಲ್ಲಿ ಮಾಡಿದಂತ ತೆರಲೆ ಲವ್ ನಿಮ್ಗೆಲ್ಲ ನೆನಪಾಗುತ್ತೆ. ನೋಡ್ತೀರಲ್ವಾ? ಎಲ್ಲ ನೋಡ್ಬೇಕು ಸಿನಿಮಾ. ಗಂಗಾವತಿ ರಿಲೀಸ್ ಆಗೇ ಆಗುತ್ತೆ, ಮಿಸ್ ಮಾಡಬೇಡಿ, ನೋಡಿ. Thank you, thank you.
ಒಂದು ಸಿನಿಮಾ ನಾವು ನವೆಂಬರ್ 21ಗೆ ರಿಲೀಸ್ ಮಾಡ್ತಾ ಇದ್ದೀವಿ ನಿಮ್ಮ ಪಕ್ಕದ ನಿಯರೆಸ್ಟ್ ಥಿಯೇಟರ್ ನಲ್ಲಿ. ಸೊ ದಯವಿಟ್ಟು ಬಂದು ಥಿಯೇಟರ್ಗೆ ಬಂದು November 21 Congratulations ಬ್ರದರ್ cinema ಇದನ್ನು ನೋಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.